ಕನಸಿನ ಮನೆ ನಿರ್ಮಾಣಕ್ಕಾಗಿ ಬನ್ನಿ ARK builders and ಡೆವಲಪರ್ಸ್ಗೆ. ನಿಮ್ಮ ಇಷ್ಟದ ಸೂರಿಗಾಗಿ ಸಿದ್ಧವಿದೆ ಅತ್ಯಾಕರ್ಷಕ ನಿವೇಶನಗಳು. ಆಕರ್ಷಕ ಬೆಲೆಯೊಂದಿಗೆ ಅನುಕೂಲಕರ ನಿವೇಶನಗಳು ನಿಮಗಾಗಿ. ಹಿಂದೆಂದೂ ಕಂಡರಿಯದ ವೈಶಿಷ್ಟ್ಯಗಳನ್ನೊಳಗೊಂಡ ಎನ್ಎ ಕೆಜಿಪಿ ಸಿಸಿ ಟೌನ್ಶಿಪ್. ನಮಸ್ಕಾರ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಜನರಿಗೆ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮನೆ ಕಟ್ಟಿಸ್ಬೇಕು, ಬಹುದಿನದ ಕನಸನ್ನ ಸಾಕಾರಗೊಳಿಸಬೇಕು ಅಂತ ಅಲ್ಲಿ ಇಲ್ಲಿ ಓಡಾಡಿ ಸುಸ್ತಾಗಿದ್ದೀರಾ? ನಿವೇಶನಗಳು ಗಗನಮುಖಿ ಬೆಲೆ ಕೇಳಿ ರೋಸಿ ಹೋಗಿದ್ದೀರಾ? ಹಾಗಿದ್ರೆ ಚಿಂತಿಸಬೇಡಿ, ನಾವು ನಿಮಗೆ ಮೂಲಭೂತ ಸೌಕರ್ಯಗಳಿಂದ ಕೂಡಿರುವಂಥ ಹಾಗೂ ಸುಸಜ್ಜಿತ ಪರಿಸರದಲ್ಲಿರುವಂಥ ಗೃಹ ನಿವೇಶನಗಳನ್ನ ತೋರಿಸ್ತೀವಿ, ಬನ್ನಿ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಸಾವಿರಾರು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ARK builders and developers ಈಗ ಗ್ರಾಹಕರ ಕನಸನ್ನ ಸಾಕಾರಗೊಳಿಸಲು ಸನ್ನದ್ಧವಾಗಿದೆ. 2014ರಿಂದ 10 ವರ್ಷಗಳ ಕಾಲ ಯಶಸ್ವಿ ಸೇವೆಯನ್ನ ಸಲ್ಲಿಸುತ್ತಿರುವಂತ ARK builders and developers ಈಗ ಅತ್ಯಾಕರ್ಷಕ, ಅನುಕೂಲಕರ ಹಾಗೂ ಮನೆ ನಿರ್ಮಾಣಕ್ಕೆ ಹೇಳಿ ಮಾಡಿಸಿದ ಎನ್ಎ ಕೆಜಿಪಿ ಸಿಸಿ ನಿವೇಶನಗಳನ್ನ ಸಿದ್ಧಪಡಿಸಿದೆ. ಹೌದು, ಇಂಟರ್ನಲ್ ವಾಟರ್ ಸಪ್ಲೈ, ಗುಣಮಟ್ಟದ ರಸ್ತೆಗಳು, ವಿದ್ಯುತ್ ದೀಪ, ಬೀದಿ ದೀಪ, ಸೈನ್ ಬೋರ್ಡ್ ಸೇರಿದಂತೆ 10 ಹಲವು ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ನಿವೇಶನಗಳು ಸಿದ್ಧಗೊಂಡಿವೆ. ಈಗಾಗಲೇ ಗದಗ ರಸ್ತೆಯಲ್ಲಿ ಎಆರ್ಕೆ ಗಾರ್ಡನ್, ಬಿಡನಾಳ ರಸ್ತೆಯಲ್ಲಿ ಆರಿಸ್ ಗಾರ್ಡನ್, ಗಬ್ಬೂರ್ ಬಳಿಯಲ್ಲಿ ಆರಿಸ್ ಅವೆನ್ಯೂ, ಕೇಶವಾಪುರದಲ್ಲಿ ಎಆರ್ಕೆ ಫಾರ್ಮ್ ಎಲೈಟ್, ಮಾವನೂರು ರಸ್ತೆಯಲ್ಲಿ ಪ್ಯಾರಡೈಸ್ ಪಾರ್ಕ್ ನಿರ್ಮಾಣ ಮಾಡಿದ್ದು, ಈಗ ಮಂಟೂರು ರಸ್ತೆಯಲ್ಲಿ ARK city phase 1, south Hubballi station ಬಳಿಯಲ್ಲಿ ಫೇಸ್ 2 ಹಾಗೂ ಬಿಡನಾಳ ರಿಂಗ್ ರೋಡ್ ಬಳಿಯಲ್ಲಿ ಫೇಸ್ 4 ಸಿದ್ಧಪಡಿಸಿದ್ದು ಮಾರಾಟಕ್ಕೆ ಸಿದ್ಧವಾಗಿದೆ.
ನನ್ನ ಹೆಸರು ಆಸಿಫ್ ಅಂತ ಹೇಳಿ. ನಾನು ARK Builders developer sales manager ಮಾತಾಡ್ತಾ ಇರೋದು. ತಾವು ನೋಡ್ತಾ ಇರೋದು ಈಗ ನಮ್ದು phase 4 project, township project, 35 ಎಕರ್ದು premium project. ಇದು ಬಂದ್ಬಿಟ್ಟು ಬಿಡ್ನಾಳ್ ರೋಡಲ್ಲಿದೆ. ಈಗ ನಮ್ದು ಟೋಟಲ್ 100 ಎಕರ್ ಪ್ರಾಜೆಕ್ಟ್ ಅಲ್ಲಿ ಮಂಟೂರ್ ರೋಡಿಂದ ಬಿಡ್ನಾಳ್ ರೋಡ್ ವರೆಗೂ ವಿಸ್ತಾರವಾಗಿದೆ. ಅದರಲ್ಲಿ ಫೇಸ್ 4 ಅನ್ನು ನಾವು ಈಗ ಲಾಂಚ್ ಮಾಡಿದ್ವಿ. ಸೊ ಅದರಲ್ಲಿ ಟೋಟಲ್ ಆಗಿ NA development CC ಮಟ್ಟ ನಾವು ಕಂಪ್ಲೀಟ್ ಆಗಿ ನಿಮಗೆ ಡೆವಲಪ್ಮೆಂಟ್ ಮಾಡಿ ಕೊಡ್ತಾ ಇದ್ದೇವೆ. ಅದರಲ್ಲಿ ಪ್ರತಿಯೊಂದು ಸೈಜದ್ದು ಪ್ಲಾಟ್ ಸೈಜಸ್ ಇದೆ ನಿಮಗೆ. 20-30, 30-40, 30-50, ಪ್ರತಿಯೊಂದು ಸೈಜಸ್ ಅವೈಲೇಬಲ್ ಇದೆ.
ಸೊ ಪ್ರಾಜೆಕ್ಟು ರಿಂಗ್ ರೋಡ್ ಹತ್ರ ಇದೆ, ಸೌತ್ ವೆಸ್ಟರ್ನ್ ರೈಲ್ವೆಗೆ ನಿಯರ್ ಇದೆ. ಇದು ಸಿಟಿ ಲಿಮಿಟ್ ಅಲ್ಲೇ ಬೆಸ್ಟ್ ಪ್ರಾಜೆಕ್ಟ್ ಇದೆ.
ಮಂಟೂರು ರಸ್ತೆ ಸೌತ್ ರೈಲ್ವೆ ಸ್ಟೇಷನ್ ಹಾಗೂ ಬಿಡನಾಳದಲ್ಲಿ 110 ಎಕರೆಯ ವಿಶಾಲವಾದ ಹಾಗೂ ವ್ಯವಸ್ಥಿತ ರೀತಿಯಲ್ಲಿ ಟೌನ್ಶಿಪ್ ನಿರ್ಮಾಣ ಮಾಡ್ತಿರೋದು ವಿಶೇಷವಾಗಿದೆ. ಪ್ರತಿಯೊಂದು ಪ್ರಾಜೆಕ್ಟ್ಗಳಲ್ಲಿಯೂ ಪಾರ್ಕ್, ಓಪನ್ ಜಿಮ್ ಹಾಗೂ ಯೋಗಕ್ಕೆ ಸೂಕ್ತ ಜಾಗವನ್ನ ಒದಗಿಸುತ್ತದೆ. ಜಾಗಿಂಗ್ ಹಾಗೂ ವಾಕಿಂಗ್ಗೆ ಕೂಡ ವ್ಯವಸ್ಥಿತ ರೀತಿಯಲ್ಲಿ ನಿವೇಶನಗಳಲ್ಲಿ ಜಾಗವನ್ನ ಸೂಚಿಸಿದ್ದು, ಕಮರ್ಷಿಯಲ್, ರೆಸಿಡೆನ್ಷಿಯಲ್ ಪ್ಲಾಟ್ ಕೂಡ ಸಿದ್ಧಗೊಂಡಿದೆ. ಅಲ್ಲದೆ ಪ್ರತಿಯೊಂದು ನಿವೇಶನಕ್ಕೂ ಇನ್ಸ್ಪೆಕ್ಷನ್ ಬಾಕ್ಸ್ ಕೊಡಲಾಗ್ತದೆ. ಹಾಗಿದ್ರೆ ಇಲ್ಲಿ ನಿವೇಶನ ಖರೀದಿಸಿದಂತ ಗ್ರಾಹಕರು ಏನಂತಾರೆ ನೋಡಿ.
ನಾ ARK ಡೆವಲಪ್ಮೆಂಟ್ಗೆ ಕನಿಷ್ಠ 4 ವರ್ಷದಿಂದ ಇವ್ರಿಗೆ ಜಾಯ್ನ್ ಆಗಿದ್ದೆ. ಈಗ ಅವ್ರ ಕಡೆ ಕನಿಷ್ಠ ಒಂದು ಐದು ಪ್ಲಾಟ್ ನಾ ತೊಗೊಂಡಿನಿ. ಎಲ್ಲಿ ಅಂದ್ರೆ ಈಗ ಮಾವನೂರು ರೋಡ್ ಅಲ್ಲಿ ತೊಗೊಂಡು ಅಲ್ಲಿ ಡೆವಲಪ್ಮೆಂಟ್ ಸರಿ ಮಾಡಿದ್ರೆ, ಮತ್ತು ಸಫಾ ಟೌನ್ ಅಂತೇಳಿ ಅಲ್ಲಿ ಒಂದು ಎರಡು ಪ್ಲಾಟ್ ತೊಗೊಂಡಿನಿ. ಅಲ್ಲೇನು ಅವ್ರು ಚಲೋ ಕೆಲಸ ಮಾಡ್ಯಾರ. ಈಗ ಆರ್ಕ್ ಸಿಟಿ ಫೋರ್ ಫೇಸ್ ಅಂತೇಳಿ ಮಾಡ್ಯಾರ ಇವ್ರು ಇಲ್ಲಿ ಮಂಟೂರು ರೋಡ್ದಾಗ ಸರ್. ಅದು ಚೆನ್ನಾಗೈತೆ ಅಂತೇಳಿ ನಾವು ಇದು ಮಾಡಾಕ್ತೀವಿ. ಅದು ಬುಕ್ ಮಾಡಕ್ ಪ್ರಯತ್ನ ಇದು ಮಾಡತ್ತೀವಿ ನಾವು. ಡಿಸಿಷನ್ ತೊಗೊಂಡಿವಿ ಈಗ. ಅವ್ರದ್ದು ಕೆಲಸ ಭಾಳ ಚಲೋ ಐತಿ. ಈಗ ನಾವು ಅವ್ರ ಹ್ಯಾಪಿ ಕಸ್ಟಮರ್ ಅಂತೇಳಿ ನಾವು ಹೇಳ್ತೀವಿ ನೋಡ್ರಿ.
मैं इनका 4 साल से एग्जिस्टिंग कस्टमर हूँ और मुझे नया अपडेट मिला कि बिडनाल रोड पे fourth phase, ARK City fourth phase बोल के स्टार्ट हुआ बोल के, तो मुझे एक एक्साइटमेंट हुआ, because recently मैं आरिस गार्डन को विजिट किया. एकदम ब्यूटीफुल और एकदम वंडरफुल डेवलपमेंट हुआ सर आरिस गार्डन में. तो मैं इसको देखने के लिए गया और बेहतरीन है सर, प्रोजेक्ट बहुत बेहतरीन है. और मेरा अभी एक इच्छा ये है कि मैं यहाँ पे एक 20-30 या फिर 30-40, मेरा रिक्वायरमेंट के हिसाब से मैं एक प्लॉट लेना बोल के. तो मुझे लगता है सर, एक हैप्पी कस्टमर के लिए इतना काफ़ी है.
ಈಗ ಮಂಟೂರು ರಸ್ತೆಯಲ್ಲಿ ARK City phase 1, South Hubballi station ಬಳಿಯಲ್ಲಿ ಫೇಸ್ 2 ಹಾಗೂ ಬಿಡನಾಳ ರಿಂಗ್ ರೋಡ್ ಬಳಿಯಲ್ಲಿ ಫೇಸ್ 4 ಸಿದ್ಧಗೊಂಡಿದೆ. ಲೊಕೇಶನ್ ಬಗ್ಗೆ ತಿಳಿದುಕೊಳ್ಬೇಕೇ? ಹಾಗಿದ್ರೆ ನೋಡಿ. ರಿಂಗ್ ರೋಡ್ ಎದುರಿನಲ್ಲಿಯೇ ಡೆವಲಪ್ಮೆಂಟ್ ಮಾಡಲಾಗಿದೆ. ಹುಬ್ಬಳ್ಳಿ ಸೌತ್ ರೈಲ್ವೆ ಸ್ಟೇಷನ್ ಹತ್ತಿರ ಸಿಬಿಟಿಯಿಂದ 4 ಕಿಲೋಮೀಟರ್ ದೂರದಲ್ಲಿ ಸಿಟಿಗೆ ಹೊಂದಿಕೊಂಡಂತೆ ಅತ್ಯಾಕರ್ಷಕ ಪರಿಸರದಲ್ಲಿಯೇ ನಿವೇಶನಗಳನ್ನ ನಿರ್ಮಾಣ ಮಾಡಲಾಗಿದೆ. 20 into 30, 20 into 40, 30 into 40, 30 into 50 ಹಾಗೂ ಇನ್ನಿತರ ಅಳತೆಯ ಫ್ಲಾಟ್ಗಳು ಖರೀದಿಗೆ ಸಿದ್ಧವಾಗಿದೆ. 20 ತಿಂಗಳ ಇನ್ಸ್ಟಾಲ್ಮೆಂಟ್ ಸೌಲಭ್ಯಗಳನ್ನ ಕೂಡ ಒದಗಿಸುವ ಮೂಲಕ ಗುಣಮಟ್ಟದ ಹಾಗೂ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನಿವೇಶನಗಳನ್ನ ಒದಗಿಸಲು ARK builders and developers ಸಿದ್ಧವಾಗಿದೆ.
ಒಟ್ಟಿನಲ್ಲಿ ನಿಮ್ಮ ಕನಸಿನ ಮನೆ ನಿರ್ಮಾಣಕ್ಕೆ ಪೂರಕವಾದ ಸೌಲಭ್ಯಗಳನ್ನು ಒದಗಿಸಲು ARK builders and developers ಮುಂದಾಗಿದೆ. ನಿಮ್ಮ ಬಜೆಟ್ಗೆ ಅನುಗುಣವಾಗಿ ಫ್ಲಾಟ್ಗಳನ್ನ ಸಿದ್ಧಪಡಿಸಿದೆ. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ARK Builders and Developers, fourth floor, SVP City Centre, above Yes Bank, Club Road, Hubballi 580029. Booking ಸಂಪರ್ಕಿಸಿ 7975681768 and 7892528198.